ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಸಿದ್ದು ಹೋಗಿ ತುಂಬ ಸಮಯ ಕಳೆದರೂ ರಶ್ಮಿ ತಾನು ನಿಂತ ರೀತಿಯನ್ನು ಬದಲಾಯಿಸಿರಲಿಲ್ಲ. ಅವಳು ಇನ್ನೂ ಅದೇ ಶಾಕ್ನಲ್ಲೇ ಇದ್ದಳು. ಇಂಚರ ತನ್ನ ಫೋನ್ ಕಾಲ್ ಮುಗಿಸಿ, ರಶ್ಮಿ, ಸಿದ್ದು ಹೋದ್ನಾ ಎಂದು ಕೇಳಿಕೊಂಡು ರಶ್ಮಿ ಇರುವಲ್ಲಿಗೆ ಬಂದಳು. ಆದರೆ ಅವಳು ತನ್ನದೇ ಲೋಕದಲ್ಲಿ ಕಳೆದು ಹೋಗಿದ್ದರಿಂದ ಅವಳು ಹೇಳಿದ್ದು ಕೇಳಿಸುವುದಿಲ್ಲ. ಅಡುಗೆ ಮನೆಯೊಳಗೆ ಬಂದ ಇಂಚರ ರಶ್ಮಿ ಹಾಗೆ ನಿಂತಿರೋದನ್ನು ನೋಡಿ, ರಶ್ಮಿ, ಯಾಕೆ ಹೀಗೆ ನಿಂತಿದ್ದೀಯಾ, ಏನಾಯಿತು? ಪಾತ್ರೆ ತೊಳೆಯೋಕೆ ನಿಂತು ಎಷ್ಟೊತ್ತಾಯಿತು, ನೋಡಿದ್ರೆ ಪಾತ್ರೆ ಎಲ್ಲ ಇನ್ನೂ ಹಾಗೆ ಇದೆಯಲ್ಲ ಎಂದು ಗೊಂದಲದಲ್ಲಿ ಕೇಳಿದಳು. ಅವಳ ಧ್ವನಿಗೆ ವಾಸ್ತವಕ್ಕೆ ಬಂದ ರಶ್ಮಿ, ಅದು ಇಂಚರ, ನನಗೆ ಸ್ವಲ್ಪ ತಲೆನೋವು, ನಾನು ಆಮೇಲೆ ಪಾತ್ರೆ ತೊಳಿತೀನಿ ಬಿಡು ಎಂದು ರೂಮಿಗೋಗಿ ಮಲಗಿದಳು. ಮಂಚದ ಮೇಲೆ ಸೂರು ದಿಟ್ಟಿಸುತ್ತಾ ಸಿದ್ದು ಮಾಡಿದ ಕೆಲಸವನ್ನೇ ನೆನೆಸಿಕೊಂಡು ನಾಚಿಕೆಯ ನಗು ಅರಳುತ್ತಿತ್ತು ಅವಳ ಮುಖದಲ್ಲಿ. ಇಂಚರ ಉಳಿದ ಎಲ್ಲ ಪಾತ್ರೆಗಳನ್ನು ತೊಳೆದು ಏನೋ ನೆನಪಾದ ಹಾಗೆ ತನ್ನ ತಲೆಗೆ ಹೊಡೆದುಕೊಂಡು, ನಾನು ನನ್ನ ಅನುಗೆ ಫೋನ್ ಮಾಡಿ ಆಲ್ರೆಡಿ 4 ದಿನ ಆಯಿತು ಎಂದುಕೊಂಡು ತನ್ನ ಅಜ್ಜಿಗೆ ಕಾಲ್ ಮಾಡುತ್ತಾಳೆ. ಹಲೋ ಅನು ಡಾರ್ಲಿಂಗ್, ಏನು ಮಾಡ್ತಾ ಇದ್ದೀಯಾ? ಈಗ ನಿನಗೆ ಈ ಅಜ್ಜಿ ನೆನಪಾಯ್ತಾ? ಸಾರಿ ಅನು, ಮನೆ ಬಿಟ್ಟು ಬಂದು ಟೆನ್ಷನ್ನಲ್ಲಿ ಮರ್ತುಬಿಟ್ಟೆ. ಏನು, ಮನೆ ಬಿಟ್ಟು ಬಂದಿದ್ದೀಯಾ? ಯಾಕೆ ಬಂಗಾರಿ? ಕೇಳಿತು ಅಜ್ಜಿ ಆತಂಕದಿಂದ. ಅಯ್ಯೋ, ನಿನ್ನ ಮಗನದು ಇದ್ದೇ ಇದೆಯಲ್ಲ ಬಿಡು. ಏನಾಯ್ತು ಹೇಳೋ ಬಂಗಾರಿ, ನನಗೆ ಗಾಬರಿ ಮಾಡಬೇಡ. ಅದು ಏನೂ ಇಲ್ಲ ಅನು, ನಿನ್ನ ಮಗನಿಗೆ ಈಗ ಇರೋ ದುಡ್ಡಿಗಿಂತ ಹೆಸರಿಗಿಂತ ಇನ್ನೂ ದುಡ್ಡು ಹೆಸರು ಮಾಡಬೇಕಂತೆ. ಅದಕ್ಕೆ ಅವರ ಫ್ರೆಂಡ್ ಮಗನ ಜೊತೆ ನನ್ನ ಮದುವೆ ಮಾಡಿ ಅವರ ಫ್ರೆಂಡ್ಶಿಪ್ ಜೊತೆ ಬಿಸ್ನೆಸ್ ಕೂಡ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ನನ್ನ ಬಲಿಕ ಬಕ್ರ ಮಾಡೋಕೆ ನೋಡಿದರು. ಅದಕ್ಕೆ ಮನೆ ಬಿಟ್ಟು ಬಂದೆ ಎಂದಳು. ಇಂಚರಾಗೆ ಚಿಕ್ಕಂದಿನಿಂದ ಅವಳನ್ನು ಸಾಕಿದ ಅವಳ ಅಜ್ಜಿ ಅನಸೂಯಮ್ಮ ಎಂದರೆ ಪ್ರಾಣ. ಹಾಗಾಗಿ ಅಜ್ಜಿ ಜೊತೆಗೆ ಸ್ವಲ್ಪ ಸಲುಗೆ ಜಾಸ್ತಿ. ಅವಳ ಮಾತು ಕೇಳಿದ ಅಜ್ಜಿ, ಮತ್ತೆ ಈಗ ನೀನು ಎಲ್ಲಿದ್ದೀಯ ಬಂಗಾರಿ?
ಅದೇ ಅನು, ನಿನ್ನ ಮನೆ ಪಕ್ಕ ಕುಮಾರ್ ಅಂಕಲ್ ಮತ್ತು ಸುಶೀಲಾ ಆಂಟಿ ಇಲ್ವಾ, ಅವರ ಮಗಳು ರಶ್ಮಿ ಅಂತ ಕೆಲಸ ಮಾಡೋಕೆ ಬೆಂಗಳೂರಿಗೆ ಬಂದಿಲ್ವಾ, ಅದೇ ಹುಡುಗಿ ಜೊತೆ ಈಗ ನಾನಿರೋದು ಎಂದಳು. ಓ, ಆ ಹುಡುಗಿನಾ, ತುಂಬ ಒಳ್ಳೆ ಹುಡುಗಿ ಬಂಗಾರಿ, ಪಾಪದ್ದು ಹೇಗೋ ಚೆನ್ನಾಗಿರಲಿ ಬಿಡು ಎಂದಿತು ಅಜ್ಜಿ. ನಂತರ ಸ್ವಲ್ಪ ಸಮಯ ಇಬ್ಬರೂ ಅದು ಇದು ಎಂದು ಮಾತಾಡಿ ಕಾಲ್ ಕಟ್ ಮಾಡಿದ್ದರು. ಮಾರನೆಯ ದಿನ ಬೇಗ ಎದ್ದ ಇಂಚರ ಫ್ರೆಶ್ ಆಗಿ ಬಂದು ಜಾಗಿಂಗ್ಗೆ ಹೋಗೋಕೆ ರೆಡಿಯಾಗುತ್ತಾಳೆ. ಅವಳು ಜಾಗಿಂಗ್ಗೆ ರೆಡಿಯಾಗೋದನ್ನು ನೋಡಿ, ಇಂಚರ ನಿನಗೆ ಜಾಗಿಂಗ್ ಮಾಡೋ ಅಭ್ಯಾಸ ಬೇರೆ ಇದೆಯಾ ರಶ್ಮಿಯ ಪ್ರಶ್ನೆ. ಹಾಂ ಇದೆ, ಆದರೆ ಒಂದು ವಾರದಿಂದ ಜಾಗಿಂಗ್ ಎಕ್ಸಸೈಸ್ ಏನೂ ಮಾಡದೆ ಮಾಡಿದ್ದನ್ನು ತಿಂದು ತಿಂದು ಆಲ್ರೆಡಿ ದಪ್ಪ ಆಗಿದ್ದೀನಿ. ಸೊ ತಿಂದಿರೋದನ್ನು ಕರಗಿಸ್ಬೇಕಲ್ಲ, ಅದಕ್ಕೆ. ಇಲ್ಲ ಅಂದರೆ ಕಬಡ್ಡಿ ಟೀಮ್ನಿಂದ ಓಡಿಸ್ತಾರೆ ಅಷ್ಟೆ ಎಂದು ತಮಾಷೆಯಾಗಿ ಹೇಳಿ ಜಾಗಿಂಗ್ಗೆ ಹೋಗುತ್ತಾಳೆ. ಅವಳು ಜಾಗಿಂಗ್ ಮುಗಿಸಿ ಬರುವಷ್ಟರಲ್ಲಿ ಸ್ನಾನ ಮಾಡಿ ಮನೆ ಕೆಲಸ ಮಾಡಿ ಕಾಫಿ ಮಾಡಿ ತಿಂಡಿಗೆ ರೆಡಿ ಮಾಡುತ್ತಿದ್ದಳು ರಶ್ಮಿ. ಇಂಚರ ಕೂಡ ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದು ಅವಳಿಗೆ ಹೆಲ್ಪ್ ಮಾಡುತ್ತಾಳೆ. ನಂತರ ರಶ್ಮಿ ಸ್ಕೂಲ್ಗೆ ಹೋಗುವುದಕ್ಕೆ ರೆಡಿಯಾಗುತ್ತಾ, ಇಂಚು ನಾನು ಸ್ಕೂಲ್ಗೆ ಹೋಗ್ತಿದ್ದೀನಿ, ನಿನಗೆ 10 ಗಂಟೆಗಲ್ವ ಬರೋಕೆ ಹೇಳಿರೋದು, ಸೊ ನೀನು ನಿಧಾನಕ್ಕೆ ಬಾ, ಅಲ್ಲಿ ಬಂದ ಮೇಲೆ ಸರ್ ಮೇಲೆ ಮೊನ್ನೆ ಥರ ಕೂಗಾಡದೆ ಸ್ವಲ್ಪ ಸಮಾಧಾನವಾಗಿ ಮಾತಾಡು ಎಂದು ತನಗೆ ತೋಚಿದಷ್ಟು ಹೇಳಿ ಆಚೆ ಹೋಗುತ್ತಾಳೆ. ಮತ್ತೆ ಏನೋ ನೆನಪಾದ ಹಾಗೆ ವಾಪಸ್ ಇಂಚರ ಹತ್ತಿರ ಬಂದಳು. ಅವಳು ವಾಪಸ್ ಬಂದಿದ್ದನ್ನು ನೋಡಿ, ಏನಾದರೂ ಮರ್ತೋದ್ಯಾ ಕೇಳಿದಳು. ತನ್ನ ಪರ್ಸ್ನಿಂದ ಒಂದಷ್ಟು ದುಡ್ಡು ತೆಗೆದು, ತಗೋ ಇಟ್ಕೋ ಎಂದಳು. ಯಾಕೆ ಈ ದುಡ್ಡು ಕೇಳಿದಳು ಅರ್ಥ ಆಗದೆ. ನೋಡು ಇಂಚರ, ಯಾವಾಗಲೂ ನಿನ್ನ ಜೊತೆ ನಾನಿರೋದಿಲ್ಲ, ಸೊ ಎಮರ್ಜೆನ್ಸಿ ಅಂತ ಬಂದಾಗ ನಿನ್ನ ಹತ್ತಿರ ಸ್ವಲ್ಪ ದುಡ್ಡಿರಬೇಕು, ತಗೋ ಈ ದುಡ್ಡಿಟ್ಕೋ, ನಿಮ್ಮಣ್ಣ ಕೂಡ ದುಡ್ಡು ಕೊಡೋಕೆ ಬಂದರೂ ನೀನು ಈಸ್ಕೊಳ್ಳಿಲ್ಲ ಎಂದು ಅವಳ ಕೈ ಮೇಲೆ ದುಡ್ಡು ಇಟ್ಟು ತನ್ನ ವಾಚ್ ನೋಡಿಕೊಂಡು, ಓಕೆ ಬಾಯ್, ಟೈಮ್ ಆಯಿತು, ನಾನು ಹೋಗ್ತೀನಿ, ನೀನು ಹುಷಾರಾಗಿ ಬಾ ಎಂದು ಅಲ್ಲಿಂದ ಹೋಗುತ್ತಾಳೆ. ರಶ್ಮಿ ಹೋದ ದಾರಿಯನ್ನೇ ನೋಡುತ್ತಾ, ಫ್ರೆಂಡ್ಶಿಪ್ ಅಂದರೆ ಇದೇ ಅಲ್ವಾ, ತನ್ನ ಫ್ರೆಂಡ್ಗೆ ಏನು ಬೇಕು ಅನ್ನೋದನ್ನು ಕೇಳೋಕ್ಕೂ ಮುಂಚೆ ತಿಳ್ಕೊಂಡು ಮಾಡೋದಲ್ವಾ ಎಂದುಕೊಂಡು ತನ್ನ ಹಳೆಯ ಫ್ರೆಂಡ್ನ ಒಂದು ಬಾರಿ ನೆನೆಸಿಕೊಂಡು ವಿಷಾದದಿಂದ ನಕ್ಕಳು. ಅಷ್ಟಲ್ಲದೆ ದೊಡ್ಡವರು ಹೇಳ್ತಾರ, a friend in need is a friend indeed. ಕಷ್ಟದಲ್ಲಿ ಯಾರು ಜೊತೆ ಇರ್ತಾರೋ ಅವರೇ ನಿಜವಾದ ಸ್ನೇಹಿತ ಅಂತ ಎಂದುಕೊಂಡು ಸ್ವಲ್ಪ ಹೊತ್ತಿನ ನಂತರ ರೆಡಿಯಾಗಿ ಅವಳು ಕೂಡ ಸ್ಕೂಲ್ಗೆ ಹೊರಟಳು. ಎಂದಿನಂತೆ ವಿವಾನ್ ಸ್ಕೂಲ್ಗೆ ಹಾಜರಿದ್ದ. ಅಲ್ಲಿಗೆ ಬಂದ ಒಬ್ಬ ಕೆಲಸದವ,
PT teacher ಕೆಲಸಕ್ಕೆ ಒಬ್ಬರನ್ನ ಬರೋಕೆ ಹೇಳಿದ್ರಲ್ಲ, ಅವ್ರು ಬಂದಿದ್ದಾರೆ ಎಂದನು.
ಆಗ ಟೈಮ್ ನೋಡಿದ. 10 ಗಂಟೆಗೆ ಇನ್ನೂ 2 ನಿಮಿಷ ಬಾಕಿ ಇತ್ತು. ಟೈಮ್ ಸೆನ್ಸ್ ಇದೆ ಅಂದ್ಕೊಂಡು ಒಳಗೆ ಬರೋಕೆ ಹೇಳಿ ಎಂದ ವಿವಾನ್ ಮಾತಿಗೆ ಆ ಕೆಲಸದವ ಇಂಚರಾನ ಒಳಗೆ ಕಳುಹಿಸಿಕೊಟ್ಟಿದ್ದ. ಪರ್ಮಿಷನ್ ಕೂಡ ಕೇಳದ ಇಂಚರ ವಿವಾನ್ ಕ್ಯಾಬಿನ್ ಒಳಗೆ ಸೀದಾ ಬಂದು ಅವನ ಎದುರಿಗೆ ಇರೋ ಒಂದು ಕುರ್ಚಿ ಮೇಲೆ ಕುಳಿತುಕೊಳ್ಳುತ್ತಾಳೆ. ಯಾವುದೋ ಫೈಲ್ ನೋಡುತ್ತಿದ್ದ ವಿವಾನ್ ತನ್ನ ಎದುರು ಯಾರೋ ಬಂದು ಕುಳಿತಂತೆ ಆದಾಗ ಸಿಟ್ಟು ಬಂದಿತು. ಕಾರಣ ಅವನ ಪರ್ಮಿಷನ್ ಕೇಳದೆ ಒಳಗೆ ಬಂದಿರೋದಲ್ಲದೆ ಅವನ ಎದುರು ಕುಳಿತಿರೋದಕ್ಕೆ. ಟೈಮ್ ಸೆನ್ಸ್ ಇದ್ದರೆ ಏನು ಬಂತು ಭಾಗ್ಯ, ಮುಖ್ಯವಾಗಿ ಇರಬೇಕಾದ ಕಾಮನ್ ಸೆನ್ಸೇ ಇಲ್ಲ ಎಂದು ಮನಸ್ಸಿನಲ್ಲೇ ಬೈದುಕೊಂಡು ಎದುರಿಗಿರೋರನ್ನ ತಲೆ ಎತ್ತಿ ನೋಡುತ್ತಾನೆ. ತನ್ನ ಮುಂದೆ ಇದ್ದ ಇಂಚರಾಳನ್ನು ನೋಡಿ, ಏ ಬಜಾರಿ, ನೀನೇನು ಮಾಡ್ತಾ ಇದ್ದೀಯಾ ಇಲ್ಲಿ ಕೇಳಿದ ಹುಬ್ಬು ಬೆಸೆದು. ಹೇ ಹಿಟ್ಲರ್, ಯಾರಿಗೆ ನೀನು ಬಜಾರಿ ಅಂತ ಇರೋದು? ನನ್ನ ಹೆಸರು ಇಂಚರ. ಏನೇಳು? ಇಂಚರ, ಹಾಗೆ ಕರೆದ್ರೆ ಒಳ್ಳೆಯದು ಎಂದಳು ಅವನನ್ನೇ ಗುರಾಯಿಸಿಕೊಂಡು. ನಿನ್ಗೆಷ್ಟು ಸತಿ ಹೇಳಬೇಕು ಹಿಟ್ಲರ್ ಅಂತ ಕರಿಬೇಡ ಅಂತ ಕೇಳಿದ ಚೂಪು ನೋಟ ಬೀರುತ್ತಾ. ಹಿಟ್ಲರ್ನ ಹಿಟ್ಲರ್ ಅಂತ ಕರೆಯದೆ ಇನ್ನೇನು ಬಟ್ಲರ್ ಅಂತನಾ ಕರಿಬೇಕು ಎಂದವಳದ್ದು ಸೋಲೋ ಮಾತೇ ಇಲ್ಲ. ಅವಳ ಮಾತು ಕೇಳಿ ನಿಟ್ಟುಸಿರು ಬಿಟ್ಟು, ಈಗೇನು ಇದೇ ವಿಷಯ ಇಟ್ಕೊಂಡು ಜಗಳ ಮಾಡೋಕೆ ಬಂದ? ಏನು ನನಗೆ ಜಗಳ ಮಾಡೋದು ಬಿಟ್ಟು ಬೇರೆ ಕೆಲಸ ಇಲ್ಲ ಅಂದ್ಕೊಂಡಿದ್ದೀಯಾ? ಮತ್ತೆ ಯಾಕೆ ಬಂದೆ ಇಲ್ಲಿಗೆ? ನಿನ್ನ ಯಾರು ಒಳಗೆ ಬಿಟ್ಟಿದ್ದು? ನಾನು ಯಾಕೆ ಬಂದೆ ಅಂದರೆ ನಿನಗೇನು ಶಾರ್ಟ್ ಟರ್ಮ್ ಮೆಮೊರಿ ಲಾಸಾ? ನೀನೇ ತಾನೇ ಬರೋಕೆ ಹೇಳಿದ್ದು ಎಂದಳು ಅವನನ್ನೇ ನೋಡುತ್ತಾ. ವಾಟ್, ನಾನು ಬರೋಕೆ ಹೇಳಿದ್ನಾ ಎಂದವನು ಬಳಿಕ ಏನೋ ನೆನಪು ಮಾಡಿಕೊಂಡು, ಅಂದರೆ PT teacher ಕೆಲಸ ಕೇಳ್ಕೊಂಡು ಬಂದಿರೋದು ನೀನೇನಾ ಕೇಳಿದ ಅನುಮಾನದಲ್ಲಿ. ಹಾಂ, ನಾನೇ. ಮತ್ತೆ ಒಳಗೆ ಬರುವಾಗ ನನ್ನ ಪರ್ಮಿಷನ್ ಕೇಳ್ಕೊಂಡು ಬರಬೇಕು ಅನ್ನೋದು ಗೊತ್ತಿಲ್ವಾ ಕೇಳಿದ ಹಿಂದೆ ಸೀಟಿಗೆ ಒರಗುತ್ತಾ. ನೀನೇ ತಾನೇ ಕೆಲಸದವರ ಹತ್ತಿರ ಒಳಗೆ ಕಳಿಸಿ ಅಂತ ಅಂದಿದ್ದು, ಮತ್ತೆ ಅದು ನಿನ್ನ ಪ್ರಕಾರ ಏನು? ಅದು ಪರ್ಮಿಷನ್ ಕೊಟ್ಟ ಹಾಗೆ ಅಲ್ವಾ ಕೇಳಿದಳು ಅವನನ್ನೇ. ಅದೇನೋ ಓಕೆ, ಆದರೆ ಇಲ್ಲಿ ಕೂತ್ಕೊಳ್ಳೋಕೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಚೇರ್ ಹಾಕಿರೋದು ಕೂತ್ಕೊಳ್ಳೋಕೆ ತಾನೆ, ಇನ್ನೇನು ಶೋಗೆ ಹಾಕಿರೋದಾ? ಅದಕ್ಕೆ ಕೂತ್ಕೊಂಡೆ. ಅವಳದ್ದು ಎಲ್ಲ ಉಲ್ಟಾ ಉತ್ತರ. ಅವಳ ಮಾತಿನಿಂದ ಹುಬ್ಬು ತೀಡಿಕೊಂಡ ವಿವಾನ್. ಅವಳು ಮಾತಾಡೋ ರೀತಿಯಲ್ಲೇ ಗೊತ್ತಾಗಿತ್ತು ಅವಳಿಗೆ ತನ್ನ ಮೇಲಿನ ಅಸಮಾಧಾನ ಕಮ್ಮಿಯಾಗಿಲ್ಲ ಎಂದು. ಆದರೂ ಅದಕ್ಕೆ ಜಾಸ್ತಿ ತಲೆ ಕೆಡಿಸಿಕೊಳ್ಳದೆ, ಈಗೇನು ಇದೇ ಥರ ಅಧಿಕ ಪ್ರಸಂಗ ಮಾಡ್ತಾ ಇರ್ತೀಯೋ ಅಥವಾ ನಿನ್ನ ಪ್ರೊಫೈಲ್ ಕೊಡ್ತೀಯೋ ಕೇಳಿದ.
ಆಗ ತನ್ನ ಕೈಲಿದ್ದ ಪ್ರೊಫೈಲ್ನ ಅವನಿಗೆ ಕೊಟ್ಟು, ಬೇಗ ಬೇಗ ನೋಡಿ ಹೇಳು, ಕೆಲಸ ಕೊಡ್ತೀಯೋ ಇಲ್ವೋ ಅನ್ನೋದನ್ನು, ನನಗೆ ಬೇರೆ ಕೆಲಸ ಇದೆ ಎಂದಳು ತನ್ನ ಭುಜದ ಮೇಲೆ ಇರೋ ಕೂದಲನ್ನು ಹಿಂದೆ ಹಾಕಿಕೊಳ್ಳುತ್ತಾ. ಲೈಫ್ನಲ್ಲೇ ಫಸ್ಟ್ ಟೈಮ್ ನಿನ್ನಂಥ ಹವಾಜ್ ಹಾಕೊಂಡು ಕೆಲಸ ಕೇಳೋರನ್ನು ನೋಡ್ತಾ ಇರೋದು ನಾನು. ಅದಕ್ಕೆ ನನ್ನ ಇಂಚರ ಅನ್ನೋದು. ನನ್ನ ಹುಟ್ಟಿಸಿದ ಅಪ್ಪ ಅಮ್ಮನಿಗೆ ನಂತರ ಇನ್ನೊಂದು ಜೆರಾಕ್ಸ್ ಕಾಪಿನ ರೆಡಿ ಮಾಡೋಕ್ಕಾಗಲಿಲ್ಲ. ಇನ್ನು ನೀನು ಹೇಗೆ ತಾನೇ ನನ್ನ ಥರದವರನ್ನು ನೋಡೋಕೆ ಸಾಧ್ಯ? ಹೋಗಿ ಹೋಗಿ ನಿನ್ನ ಜೊತೆ ಮಾತಾಡ್ತೀನಲ್ಲ, ನಂಗೆ ಬುದ್ಧಿ ಇಲ್ಲ ಎಂದು ಅವಳ ಫೈಲ್ ನೋಡುತ್ತಾನೆ. ಲೇಟಾಗಿ ರಿಯಲೈಸ್ ಮಾಡಿಕೊಂಡ್ರು ಕರೆಕ್ಟಾಗೆ ಮಾಡ್ಕೊಂಡಿದ್ಯಾ ಬಿಡು, ನಿನಗೆ ಬುದ್ಧಿ ಇಲ್ಲ ಅಂತ ಎಂದಳು ನಗುತ್ತಾ. ಅವಳ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ, ನೀನು ಸ್ಟೇಟ್ ಲೆವೆಲ್ ಕಬಡ್ಡಿ ಪ್ಲೇಯರಾ ಕೇಳಿದ ಅವಳನ್ನೇ ನೋಡುತ್ತಾ. ಹಾಂ ಹೌದು. ಅಲ್ಲ, ನಿನ್ನ ಯಾರು ಕಬಡ್ಡಿಗೆ ಸೇರ್ಕೊಂಡಿದ್ದು, ಅದು ಸ್ಟೇಟ್ ಲೆವೆಲ್ ಕಬಡ್ಡಿಗೆ ಕೇಳಿದ ಅಣುಕಿಸುವ ಹಾಗೆ. ಹೇ ಹಲೋ, ಏನು ಸೇರಿಸ್ಕೊಂಡಿದ್ದು ಅಂತಿದೀಯಾ? ಸ್ಟೇಟ್ ಲೆವೆಲ್ ಟೀಮ್ಗೆ ಬರೋಕ್ಕೆ ಹಗಲು ರಾತ್ರಿ ಅನ್ನೋದೇ ಕಷ್ಟಪಟ್ಟಿದ್ದೀನಿ ಗೊತ್ತಾ? ಓ ಹೌದಾ ಎಂದು. ಅಲ್ಲ, ನೀನು ಯಾಕೆ ಈ ಥರ PT teacher ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೀಯಾ? ನಿನಗಿರೋ ಕ್ವಾಲಿಫಿಕೇಷನ್ಗೆ ಸ್ಪೋರ್ಟ್ಸ್ ಕೋಟಾದಿಂದ ಗೌರ್ನಮೆಂಟ್ ಜಾಬ್ ಸಿಗುತ್ತಲ್ಲ ಕೇಳಿದ ಅವಳನ್ನೇ ದಿಟ್ಟಿಸುತ್ತಾ. ನನಗೆ ಗೌರ್ಮೆಂಟ್ ಜಾಬ್ ಮೇಲೆ ಇಂಟ್ರೆಸ್ಟ್ ಇಲ್ಲ. ಅದೂ ಅಲ್ಲದೆ ಮಕ್ಕಳಲ್ಲಿ ಇರೋ ಪ್ರತಿಭೆಯನ್ನು ಗುರುತಿಸಿ ನಮ್ಮ ದೇಶಕ್ಕೆ ಅವರುಗಳು ಹೆಸರು ತರೋ ಹಾಗೆ ಮಾಡಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ಈ ಕೆಲಸಕ್ಕೆ ಬಂದಿದ್ದು ಎಂದಳು. ಇಂಚರಾಗೆ ಇರೋ ದೇಶಾಭಿಮಾನ ನೋಡಿ ವಿವಾನ್ಗೆ ಖುಷಿಯಾಗಿತ್ತು. ಜೊತೆಗೆ ಅವನು ಕೂಡ ಇಂಥವರನ್ನೇ ಹುಡುಕುತ್ತಾ ಇದ್ದದ್ದರಿಂದ ಅವನಿಗೆ ಅವಳು ಹಿಡಿಸಿದ್ದಳು. ಏನೋ ಸ್ಪೋರ್ಟ್ಸ್ ಕೋಟಾದಿಂದ ಬಂದಿರೋಕೆ ಕೆಲಸ ಕೊಡ್ತೀನಿ ಎನ್ನುತ್ತಾನೆ ತನ್ನ ಬಿಗುಮಾನ ಬಿಡದೆ. ಇದರ ಜೊತೆಗೆ ಅವಳಿಗೆ ಕೆಲಸ ಕೊಡೋಕೆ ಮತ್ತೊಂದು ಕಾರಣ ಕೂಡ ಇತ್ತು. ಅದೇನೆಂದರೆ ಇಂಚರ ಬೇರೆಯವರಿಗೆ ಸಹಾಯ ಮಾಡುವ ಗುಣವನ್ನು ನೋಡಿ. ಸರಿ, ಸ್ಯಾಲ್ರಿ ತಿಂಗಳಿಗೆ 25,000, ಎಕ್ಸ್ಪೀರಿಯನ್ಸ್ ಆದಮೇಲೆ ಇನ್ನೂ ಜಾಸ್ತಿ ಮಾಡ್ತೀನಿ. ಬಟ್ ನನಗೆ ಕೆಲಸದಲ್ಲಿ ಪರ್ಫೆಕ್ಟ್ ಇರಬೇಕು, ಗೊತ್ತಿಲ್ಲದೆ ಇರೋದನ್ನು ಶಿವರಾಮ್ ಸರ್ ಹೇಳ್ಕೊಡ್ತಾರೆ ಎಂದು ಒಂದು ಫೈಲ್ ಕೊಡುತ್ತಾನೆ. ಇದರಲ್ಲಿ ಈ ಸ್ಕೂಲಿನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಓದು ಎಂದು ಫೈಲ್ ಮುಂದೆ ಮಾಡಿದನು. ಅದರಲ್ಲಿ ಸ್ಕೂಲ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆಗೆ ಮುಗಿಯುತ್ತೆ, ಪ್ರೇಯರ್ಗಿಂತ 5 ನಿಮಿಷ ಮುಂಚಿತವಾಗಿ ಇರಬೇಕು, ಲೀವ್ ತಗೊಳ್ಳೋ 2 ದಿನ ಮುಂಚೆ ಪರ್ಮಿಷನ್ ತಗೋಬೇಕು, ತಿಂಗಳಲ್ಲಿ 2 ದಿನ ಪರ್ಸ್ನಲ್ ಲೀವ್ ತಗೋಬಹುದು, ಅದಕ್ಕೆ ಸ್ಯಾಲ್ರಿ ಕಟ್ ಆಗಲ್ಲ, ಲೇಡಿ ಟೀಚರ್ಸ್ ಕಂಪಲ್ಸರಿ ಸ್ಯಾರಿ ಹಾಕಲೇಬೇಕು, ಹೀಗೆ ಸ್ಕೂಲ್ ಸಂಬಂಧಪಟ್ಟ 10 ಹಲವಾರು ರೂಲ್ಸ್ಗಳು ಇದ್ದವು.
ಎಲ್ಲ okay, but lady teachers compulsory sari ಅಂತ ಇದೆ ಎಂದಳು ಫೈಲ್ ವಾಪಸ್ ಕೊಡುತ್ತಾ. ಹಾಂ, ಹಾಕಬೇಕು. ನಾನು ಹಾಕಬೇಕಾ? ಯಾಕೆ, ನೀನು ಹುಡುಗಿನ ಇಲ್ವಾ ಅನ್ನೋದು ನಿಂಗೆ ಡೌಟಾ? ಹೇ ಹಿಟ್ಲರ್, ಸುಮ್ಮನೆ ಇದ್ರೆ ಸರಿ ಎಂದಳು ತೋರು ಬೆರಳು ತೋರಿಸಿ. ಆಯ್ತಾಯ್ತು, ಈಗ ತಾನೇ ಇಳ್ದಿರೋ ಮಾರಮ್ಮನ್ನ ಮತ್ತೆ ಬರೆಸ್ಕೋಬೇಡ, ಏನು ಹೇಳೋಕೆ ಬರ್ತಾ ಇದ್ದೀಯಾ ಅನ್ನೋದನ್ನು ಹೇಳು ಎಂದನು. ಅಲ್ಲ, ನಾನು ಸೀರೆ ಉಟ್ಕೊಂಡ್ರೆ ಮಕ್ಕಳಿಗೆ ಏನು ಹೇಳ್ಕೊಡಲಿ? ಬರೀ ದೂರ ನಿಂತು ಹಾಗೆ ಆಡಿ ಹೀಗೆ ಆಡಿ ಅಂತ ಹೇಳೋಕ್ಕಾಗುತ್ತಾ? ಕೆಲವೊಂದು ಸಾರಿ ನಾವು ಕೂಡ ಆಡಿ ಹೇಳ್ಕೊಡ್ಬೇಕು, ಆಗ ಸೀರೆಯಲ್ಲಿ ಹೇಳ್ಕೊಡೋಕ್ಕಾಗುತ್ತಾ ಕೇಳಿದಳು ಗಂಭೀರವಾಗಿ. ಓಕೆ, ಸ್ಯಾರಿ ಬೇಡ, ಬೇರೆ ಹಾಕ್ಕೊಂಡು ಬಾ, ಬಟ್ ಡೀಸೆಂಟ್ ಆಗಿರಲಿ ಎನ್ನುತ್ತಾನೆ. ಹೀಗೆ ಇನ್ನೊಂದಷ್ಟು ವಿಷಯ ಕೇಳಿ ನಾಳೆಯಿಂದ ಬರೋದಾಗಿ ಹೇಳಿ ಮನೆಗೆ ಬಂದಳು. ಮುಂದುವರಿಯುವುದು.